ಅಧ್ಯಕ್ಷೆ ಸರ್. ಒಂದು ಅಲ್ಲಿ ಬ- ಕೊಟ್ಟಿದ್ದೀನಿ ನೋಡಿ ಸರ್. ಒಂದ್ಸಲ ಬರೀತಾಳೆ ಅಲ್ಲಿ ಬೋರಮ್ಮನು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷೆಗೆ ನಾನು ದತ್ತು ಮಗನ ಸೊಸೆ ಅಂತ ಹೇಳ್ತಾಳೆ. ಆ ಯಮ್ಮ ಅವನಂತ ಇವನು ಪಂಚಾಯತಿ ಸದಸ್ಯ ಹೇಳ್ತಾನಲ್ಲ, ಈ ಸತೀಶ ಹಾಕಿರೋ ಯಾವುದೇ ಇದುವೇ ಇದಾಗಿಲ್ಲ, ಪ್ರೂವ್ ಆಗಿಲ್ಲ, ಯಾವುದೋ ಅವನಿಗೆ ಇದು ಸಿಕ್ಕಿಲ್ಲ, ಬರೀ ಸು- ದೂರ ಅಷ್ಟೇ ಕೊಟ್ಟಿರೋದು, ಅದರಲ್ಲಿ ಏನು ಜಯ ಸಾಧಿಸಿಲ್ಲ ಅಂತಾನಲ್ಲ. ನೋಡಿ ಸರ್, ಪಂಚಾಯತಿ ಸದಸ್ಯೆ ಎರಡು ರೇಷನ್ ಕಾರ್ಡ್ ಇಟ್ಕೊಂಡಿರ್ತಾಳೆ. ರೇಷನ್ ಕಾರ್ಡ್ ಎರಡು ಕಡೆ ಕರೆಕ್ಟ್ ಅದು ಓಪನ್ ಆ ಕಡೆ ಈ ಕಡೆ ಇರುತ್ತೆ. ಆ ಬೋರಮ್ಮ ಅನ್ನೋಳು ನಮ್ಮ ಸಾಕು ತಾಯಿ ಅಂತೇಳಿ, ಅಮ್ಮ ಸತ್ತೋದ್ಲು. ಈಗ ಸತ್ತೋದ್ಮೇಲೆ ಅವಳು ಮನೆ ತಗೊಳಕ್ಕೆ ಅವಳ ಸೌಲಭ್ಯ ಏನು, ಆ ಅಮ್ಮ ಅಂಗನವಾಡಿ ಸಹಾಯಕಿ ಕೆಲ್ಸಕ್ಕೆ ತಗೋಬೇಕು ಅಂತ ಹೋಯ್ತಾಳೆ. ಕೆಲ್ಸಕ್ಕೆ ಆಮೇಲೆ ನಾನು ಕೊಯ್ರಿ ಕೊಯ್ರಿ ಹಾಕ್ತೀನಿ, ಆ ದತ್ತು ಮಗ ಇನ್ನೊಂದು ಇದ್ರ ತಗೊಬಂದು ಕೊಡಿ ಅಂತ. ಈ ಅಮ್ಮಂದು ಎಲೆಕ್ಷನ್ದು ಇದು ತಗೋತೀನಿ, ಏನೋ ನಾಮಿನೇಷನ್ ಫೈಲ್ ಮಾಡಿದಾಗ ಅವಲಂಬಿತರು ತೊಗೊಂಡು ನೋಡಿದ್ರೆ ಗಂಡ ಹೆಂಡತಿ ಇಬ್ಬರೇ ನಾವು ಇರೋದು ಅಂತ ಆಗ್ತಾಳೆ ಅಲ್ಲಿ. ಹಾಗಾಗಿ ಇವೆಲ್ಲ ಗ್ರೌಂಡ್ಸ್ ಮೇಲೆ ಕೊಡಲಿಲ್ಲ, ಬೇರೆಯವ್ರಿಗೆ ಕೆಲಸಕ್ಕೆ ಕಾಲಾಯಿತು. ಇದು ನಮ್ಮ ಜಯ ಅಲ್ವಾ ಸರ್? ಆನಂತರ ಅವು ಯಮ್ಮ ಇನ್ನೊಬ್ಬರು ಇವ್ರ ಸಂಬಂಧ ಇಲ್ಲರುವಂಥವಳನ್ನ ದತ್ತು ದತ್ತು ಅಂದ್ರೆ ದತ್ತು ತಗೋಬೇಕು ಒಂದು, ಇಲ್ಲ ಇವ್ರು ರೇಷನ್ ಕಾರ್ಡಲ್ಲಿ ಎರಡು ಇವು ಇವು ಗಂಡ ಹೆಂಡತಿ ಯಮ್ಮನ ಹೆಸರು ಇರಬೇಕು. ಎಲೆಕ್ಷನಲ್ಲಿ ಅವು ಅವಲಂಬಿತರಲ್ಲಿ ನಾನು ಇವು ಯಮ್ಮ ಇದೆ ಅಂತ ತೋರಿಸ್ಬೇಕು, ಏನೂ ತೋರಿಸಿಲ್ಲ. ಆ ಯಮ್ಮ ಆ ಯಮ್ಮಂಗೆ ನಾನೇ ಕೊಡಿಸಿದ್ದೆ ಸರ್, ಇದು ಒಂದು ಹೇಳ್ಬೇಕು. ಅದಕ್ಕೂ ಕತೆ ಹೇಳ್ತಾರೆ ನಮಗೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಯಮ್ಮಂಗೆ ಪಂಚಾಯತಿ ಅಧ್ಯಕ್ಷರಾಯ್ತಾರೆ, ಆ ಯಮ್ಮ ಪಡ್ಸಾಲೆ ಮೇಲೆ ವಾಸ ಮಾಡ್ತಿರ್ತದೆ. ಇದೇ ಆಂದೋಲನ ಪತ್ರಿಕೆಯಲ್ಲಿ ನಾನು ವರದಿ ಮಾಡ್ತೀನಿ, ಜನವಾಹಿನಿಯಲ್ಲೆಲ್ಲ ಬರುತ್ತದು, ಈ ಟಿ ವಿನೆಲ್ಲ ಬರುತ್ತೆ. ಬಂದ ನಂತರ ಒಂದು ಸೈಟ್ ಕೊಡ್ತಾರೆ. ಸೈಟ್ ಕೊಡಬೇಕಾದ್ರೆ ಕಾಮನ್ ಸೆನ್ಸ್ ಇದು ಮಾಡ್ಬೇಕು ತಾನೆ ಅವನು. ನಾನು ಆ ಸೈಟ್ ಕೊಡೋಕೆ ಹೇಳಿದ್ನಾ? ಆಗ ಬೋರೆಕಟ್ಟೆ ಸರ್ಕಾರಿ ಭೂಮಿ ಕೊಡೋಕೆ ಹೇಳಿದ್ನಾ? ಅಲ್ಲಿ ನಮ್ಮೂರಲ್ಲಿ ಇದಿತ್ತು ಏನು ಗರ್ಭಿ ಹಟಾವ ಜಮೀನಿದ್ದು, ಅಲ್ಲಿಗೆ ದೂರ ಅಂತೇಳಿ ಇವರೇ ಮನೆ ಕಟ್ಟಿ ಅಮ್ಮಂಗೆ ಇರಿಸ್ತಾರೆ. ಆ ಎಮ್ಮ ಸತ್ಮೇಲೆ ಪಂಚಾಯತಿಗೆ ತಾನೇ ಹ್ಯಾಂಡ್ ಓವರ್ ಮಾಡ್ಕೋಬೇಕು. ಇದನ್ನು ಕದಿಯೋಕೆ ಅವನೇನು ಮಾಡ್ತಾನೆ ಸರ್? ಇದು ನೋಡಿ ಸರ್, ಇದು ಹೇಳಿದ್ರಲ್ಲ, ಆ ಬೋರಮ್ಮಂದು ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರ ರೂಪಾಯಿ ದುಡ್ಡು ತಗೊಳಕ್ಕೆ ಹೋಯ್ತಾರ, ಆ ದುಡ್ಡನ್ನು ತಡೆ ಹಿಡಿಸಿದ್ದೀವಿ. ಇದು ನಮ್ಮ ಜಯ ಅಲ್ವಾ ಸರ್? ಆನಂತರ ಈ ಏನೋ ಅಕ್ರಮವಾಗಿ ಮನೆ ಕಟ್ಟಿದ್ರು ಆ ಯಮ್ಮ ಹಿಂದೆ ಮಾಜಿ ಅಧ್ಯಕ್ಷರು, ಆ ಅವು ಆ ಜಮೀನು ಬಂದು ರೇಷ್ಮೆ ಇಲಾಖೆ ಜಾಗ ಅಂತೇಳಿ ಇದಾಗುತ್ತೆ. ಆದಮೇಲೆ ನಾನು ಪತ್ರ ಬರೆದು ಇದೇ ಪಂಚಾಯಿತಿ ಪಿ ಡಿ ಒ ಪಂಚಾಯಿತಿಯವರು ಹೋಗಿ ಅಳತೆ ಮಾಡಿಸ್ತಾರೆ. ಅಧ್ಯಕ್ಷರೇ, ಮಾಜಿ ಅಧ್ಯಕ್ಷರೇ, ಹೋಗಿ ಬೇಡ ಹೊರಡು ಹೋಡು ಏನಣ್ಣ, ಹೊರಗಡೆ ಹೊರಗಡೆ ಅಣ್ಣ ತೆಗಿಯೋಣ. ಇಲ್ಲಿ ರೇಷ್ಮೆ ಇಲಾಖೆಯವ್ರು ಬಂದಿರೋದು ಅದು ನೋಡಿದ್ಮೇಲೆ ರೇಷ್ಮೆ ಇಲಾಖೆಯಲ್ಲಿ ಸ ಇದು ಡಿ ಸಿ ಅವರಿಂದ ಮಂಜೂರಾಗಿರ್ತದೆ, ಆರ್ ಟಿ ಸಿ ಚೇಂಜ್ ಆಗಿರಲ್ಲ. ಆ ನಂತರ ಅದು ಅಳತೆಗೆ ಬಂದಾಗ ಇವ್ರ ಹತ್ರ ಇತ್ತು, ಅದು ಯಾರೋ ಅಳತೆಯವ್ರ ಹತ್ರ ಇತ್ತು. ಆ ಅಳತೆಯವರು ಕೊಟ್ಟು ಈಗ ಎಲ್ಲ ಮಾಡಿದ್ದಾರೆ. ಈಗ ಖಾತೆನ ಅದು ರದ್ದು ಮಾಡಿ ಅಂತೇಳಿ ಅವನು ಲೆಟ್ರ್ ಕೊಟ್ಟರೆ ಮೊನ್ನೆ ಮೀಟಿಂಗಲ್ಲಿ ಹೇಳ್ತಾನಂತ ಸದಸ್ಯ, ಏ ಹಂಗೆಲ್ಲ ಮಾಡೋಕ್ಕಾಗಲ್ಲ, ಅವರೆಲ್ಲ ಬಂದು ಅವು ಇವು ಎಲ್ಲನೂ ಮಾಡ್ಕೊ ಬಂದ ಇವರೇ ಮಾಡಿಸಿರುವಂಥ ಇದರಲ್ಲಿ ಇಲ್ಲಿ ನೋಡಿ ಸರ್, ಇಲ್ಲಿ ಬರೆದಿದ್ದಾರೆ, ಸ್ಕೆಚ್ ಮಾಡಿಕೊಟ್ಟಿದ್ದಾರೆ, ನಿಮ್ಮ ಮನೆ ರೇಷ್ಮೆ ಇಲಾಖೆಗೆ ಸೇರಿದೆ ಜಾಗ ಇದು ಜಾ ಅಂತೇಳಿ. ಅವ್ರದ್ದೆಲ್ಲ ಮನೆ, ಆ ಅಮ್ಮ ನಿರ್ಗತಿಕರು ಒಬ್ಬರೇ ಇದ್ದದ್ದು, ಗಂಡ ಮಕ್ಕಳಿರಲಿಲ್ಲ. ಆ ಮನೇನ ಹೊಸ ಕೊಟ್ಟಿದ್ದೀರಲ್ಲ ನೀವು ಸಜ್ಜ ಪಂಚಾಯತಿ ಸದಸ್ಯರು, ನಿಮ್ಗೆ ನಾಚಿಕೆ ಆಗಲ್ವಾ? ನಿಮ್ಗೆ ಸ್ವಾಭಿಮಾನ ಇಲ್ವಾ? ಇಷ್ಟೊಂದು ದೊಡ್ಡ ದೊಡ್ಡ ಪದಗಳು ಬಳಸ್ತಿರಲ್ಲ ನೀವು.
ಆ ಎಮ್ಮಂಗೆ ಇದಂತೆ ನಿವೇಶನನೂ ಕೊಡಿಸ್ತಾರೆ ಒಂದು. ನಾವಾಗ ಎರಡು ರೇಷನ್ ಕಟ್ಟಿತ್ತು, ನಿವೇಶನ ಕೊಟ್ಟು ನಾವು ನಿವೇಶನ ಕೊಡಲೇಬೇಕು ಇವರಿಗೆ, ಕೊಟ್ಬಿಡಿ ನಮ್ಮ ಅಧ್ಯಕ್ಷರಿಗೆ ಹಾಗೆ ಹೇಗೆ ಅಂತೇಳಿ ಕೊಟ್ವಿ. ಆಮೇಲೆ ಬಂದ್ಬಿಟ್ಟು ಓ ಇಲ್ಲ ನಾನು ಬೋರಮ್ಮನ ಸೊಸೆ ಅಂತಂದಾಗ, ನೀನು ಬೋರಮ್ಮ ಸೊಸೆನೋ ನೀನು ಯಾರು ಸೊಸೆ, ನೀನು ಏನು ಅನ್ನೋದು ಸ್ಪಷ್ಟವಾಗಿ ಹೇಳಿ ಅಂತ ಹೇಳಿದ್ದೀವಿ. ಇದುವರೆಗೂ ಗ್ರಾಮ ಗ್ರಾಮ ಪಂಚಾಯತ್ ಹೆಸರು ನಾನು ಗ ಏನು ಅಂತ ಸ್ಪಷ್ಟವಾಗಿ ಹೇಳ್ತಾ ಇಲ್ಲ.
ಬೋರಮ್ಮ ಇದ್ದಾರ ಈಗ?
ಇಲ್ಲ ಸರ್, ಸತ್ತೋಗೋಳೆ ಸರ್.
ಓಕೆ.
ಅದು ಕೆಲಸ ತಗೋಕೆ ಟ್ರೈ ಮಾಡಿದಾಳೆ ಅಮ್ಮ. ಎರಡು ರೇಷನ್ ಕಾರ್ಡ್ ಇದೆ ಸರ್, ದತ್ತು ಪುತ್ರಿ ಇದು ದತ್ತು ಮ ಅಂಗನವಾಡಿ ಸಹಾಯಕಿ ಆಗಿದ್ರು.
ಅಂಗನವಾಡಿ ಸಹಾಯಕಿನೂ ಆಗಿದ್ರಾ? ಅಂಗನವಾಡಿ ಸಹಾಯಕಿ, ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ, ಎರಡು ಆರು.
ಹಾಂ ನೋಡಿ ಸರ್. ಹ್ಞೂ ಸರ್, ಹಾಂ ಹೌದು ಸರ್. ಇಲ್ಲಿ ನೋಡಿ ಸರ್, ಇದು ಬಂದು ಬೋರೆಕಟ್ಟೆ ಅಂತಿತ್ತು. ಇದು ರೇಷ್ಮೆ ಇಲಾಖೆ ಜಾಗ, ಇನ್ನೂ ಆರ್ ಟಿ ಸಿ ಚೇಂಜ್ ಆಗಿರಲಿಲ್ಲ. ಸರ್ಕಾರಿ ಭೂಮಿಗೆ ನಾನು ಇದನ್ನೇನು ಮಾಡ್ತಾನೆ, ಇದು ಮಾರಾಟ ಮಾಡಿಬಿಟ್ಟು ಅವಳು ದುಡ್ಡು ಮಾಡಿ ಇನ್ನೊಂದು ಸೈಟಲ್ಲಿ ಮನೆ ಕಟ್ಟಿಸ್ಬೇಕು ಅಂತ ಪಿ ಡಿ ಒ ಇವರೆಲ್ಲ ಒಂದು ಪ್ಲ್ಯಾನ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಾನು ಮೂವ್ ಮಾಡಮ್ಮ ಅಂತಂದರೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆ ಸರ್ಕಾರಿ ಭೂಮಿಗೆ ಈ ಸ್ವತ್ತು ಮಾಡವನೆ ಪಿ ಡಿ ಒ. ದಾಖಲೆ ಇಲ್ವಾ? ಇದು ಕೆಂಪೇಗೌಡ ಕೊಡಿ ಸರ್ ದಾಖಲೆನ, ಆಯಿತಾ? ಅಲ್ಲಿಂದ ಬಂದರೆ ಸರ್ ಮೂರನೇದು ರೇಷ್ಮೆ ಇದು ನ್ಯಾಷನಲ್ ಅವರು ಪಾರ್ಟಿ ಕೊಟ್ಟಿದ್ದಾರಲ್ಲ, ರಾಷ್ಟ್ರೀಯ ಹೆದ್ದಾರಿಗೆ ಇದನ್ನು ಕೊಟ್ಟಿದ್ದಾರೆ ಸರ್. ನಿಜ ಏನಾ ಮುನ್ನೂರ ಎಂಬತ್ತ ಎರಡು ಬಾರ್ ಏಳು ಕೊಟ್ಟಿದ್ದಾರಲ್ವ sir? R T C check ಮಾಡಿ ಸರ್. ಆರ್ ಟಿ ಸಿ ಬಂದು ಚಿಕ್ಕಮರಿಗೌಡ ಅಂತ ಹೆಸರಲ್ಲಿ ಓಡ್ತಾ ಇದೆ ಸರ್. ಅದು ಬಂದು ಇದು ಸ್ಟಾರ್ ಇದೆ ಸರ್. ಅದು ಬಂದು ಏನೋ ಗೋಮಾಳ ಏನೋ ಸರ್ಕಾರಿ ಭೂಮಿ ಅದು, ಅವನಿಗೂ ಸಾಗುವಳಿ ಚೀಟಿ ಕೊಟ್ಟವ್ರೆ. ಇವು ತಗೊಂಡಿರೋದೇ ಊರ್ಜಿತ ಅಲ್ಲ. ಈ ದಾಖಲೆ ಅಕಸ್ಮಾತ್ ಏನೋ ಪರಿಹಾರ ಬಂದಿದ್ರೆ ಆರ್ ಟಿ ಸಿ ಮೇಲೆ ಎಂಟ್ರಿ ಆಗುತ್ತೆ. ಆರ್ ಟಿ ಸಿ ಮೇಲೆ ಎಂಟ್ರಿ ಆಗಲೇ ಇಲ್ವಲ್ಲ ಅಲ್ಲೇ, ಆಯಿತಾ? ಅದ್ರ ಜೊತೆಗೆ ಈ ಎರಡು
ಅವ್ರ ಮೇಲೆ ಕಂಪ್ಲೇಂಟ್ ಬಗ್ಗೆ ಎಲ್ಲ ಕ ನೀವು ಕಂಪ್ಲೇಂಟ್ ಮಾಡಿದ್ದೀರಿ, ದೂರು ಕೊಟ್ಟಿದ್ದೀರಾ?
ಯಾವುದು ಸರ್ ಎಲ್ಲ ಕೊಟ್ಟಿದ್ದೀವಲ್ಲ ದಾಖಲೆ ಸರ್.
ಸಾಬೀತು ಸಾಬೀತಾಯ್ತಾ?
ಹ್ಞೂ ಸರ್.
ಈಗ ಏನು ಈಗ ಏನಾಗ್ಬೇಕು ಹೇಳಿ?
ಅಲ್ಲ, ಆನ್ಗೋಯಿಂಗ್ ನಡೀತಾ ಇದೆ. ಈಗ ಆತ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿ ಮಾತಾಡಿದಾನಲ್ಲ, ಆಧಾರ ರಹಿತ ಆರೋಪ ಮಾಡ್ತಿದ್ದೀನಿ ಅಂತ ಹೇಳಿದಾನಲ್ಲ ಸರ್. ಆಧಾರ ರಹಿತನ ನೀವು ಹತ್ತು ಎಪಿಸೋಡ್ ಮಾಡುವಷ್ಟು ಆಧಾರ ರಹಿತ ಕೊಡ್ತೀನಿ. ಇಡೀ ಗ್ರಾಮ ಪಂಚಾಯತಿ ಸರ್ ನಾಲ್ಕು ವರ್ಷದಿಂದ ಇನ್ನಿಲ್ಲದ ಅಕ್ರಮ ಮಾಡ್ತಾ ಇದೆ. ಏನಂದರೆ ಒಂದು ವಸ್ತುಗಳ ಖರೀದಿ ಮಾಡಬೇಕು ಅಂದರೆ ಸ್ಥಳೀಯ ಸಂಸ್ಥೆಯಲ್ಲಿ ಏನು ಮಾಡ್ಬೇಕು ಸರ್? ಟೆಂಡ್ರು ಕರೆದು ಮಾಡ್ಬೇಕಲ್ವ ಸರ್? ಇದುವರೆಗೂ ಒಂದೇ ಒಂದು ಟೆಂಡ್ರ್ ಕರೆದಿದ್ದಾರೆ ಕೇಳಿ ಸರ್. ಎರಡು ಅಂಗಡಿದು ಸ್ಲಿಪ್ ತಗೊಬತ್ತಾರೆ ಜೆರಾಕ್ಸ, ಅದನ್ನು ಸೇರಿಸ್ಬಿಟ್ಟು ಅದು ಹತ್ತು ಹತ್ತು ರೂಪಾಯಿ ಬರ್ಬಿಟ್ಟು ಇವ್ರು ಬೇಕಾದ ಮೂವತ್ತು ರೂಪಾಯಿ ಬರೆದು ಸಾಮಗ್ರಿಗಳನ್ನ ಖರೀದಿ ಮಾಡೋರೆ. ಆಯಿತು, ಅದನ್ನು ಮಾಡಿದ್ರು ಸಹ. ಬೋರ್ವೆಲ್ ಸಾಮಗ್ರಿಗಳು, ಪೈಪು, ಅನುಪಯುಕ್ತ ವಸ್ತುಗಳು ನಾಲ್ಕು ವರ್ಷದಿಂದ ಒಂದು ಮಡಗಿಲ್ಲ ಸರ್, ಎಲ್ಲ ಮಾರ್ಕೊಂಬಿಟ್ಟವ್ರೆ. ಈಗ ಇರಿ ಸರ್, ಕಳೆದ ಕಳೆದ ವರ್ಷ.
ಬೂದನೂರು ಗ್ರಾಮ ಪಂಚಾಯತಿಯ.